ಅಪಭ್ರಂಶ ನನ್ನ ಮಗ, ದಂಡ್ರಂಡೆ ಗಂಡ, ನಾಲಾಯಕ ನನ್ನ ಮಗನ ಒಯ್ತಂದು ಇನ್ನ ಕಣ್ಣಾಗ ಎಮ್ಮೆ ಮಕ್ಕೊಂಡವ, ಮಕ್ಕೊಂಡು ಸಗಣಿ ಹಾಕವ ಮಗನೇ.
ಯಾವ ಬೇವರಿಸಿ ನನ್ನ ಮಗ ಕಣ್ಣಿಗಣ್ಣು ಕಾಣ್ತವನೋ ನಿಮ್ಮ ಕಣ್ಣು ನಿನ್ನ ಕಣ್ಣು ಕಾಣ್ತೈತಂದ್ರೆ
ಯಾರವ ಮಗ?
ಪಂಡಿತರು.
ಯಾರ ತಟ್ಟಿ ಬಿಡಿ ಗುಂಡ್ಯ.
ಹೌದು,
ಹರೇ ನಿನಗ ಬಂದೈತೆ ಆ ಮಗನೇ.
ಯಾಕ
ನೋಡ್ಕೊಂಡ್ ಅಡ್ಡಾಡಕ್ ಬರುದಿಲ್ಲ, ಕೈಯ ಮುರಿದು ಬಿಟ್ಟಿದ್ದೆಲ್ಲ ಮಗನೇ ನಾನು.
ಒಂದ್ ನಮೂನಿ ಹುರುಪ್ನಾಗ ಹೊಂಟಿದ್ದೆ, ನೀವು ಬಂದಿದ್ದು ಹುರುಪ್ನಾಗ ಹೊಂಟಿದ್ದೆ.
ಹೋಗಿ ಬಂಡೆ ಗುಂಡ, ಯಾಕೋ ಮುಖ ಭಾಳ ಕಪ್ಪಾಗಿತ್ತು ಮಗನೇ.
ಮನುಷ್ಯ ಕಪ್ಪಾದ ಮೇಲೆ ಮುಖ ಕಪ್ಪಾಗೋದು ಯಾವ ದೊಡ್ಡ ವಿಷಯ?
ಮಕ್ಕಳ ಚಿಂತೆನೆ.
ಎಲ್ಲಿ ಮಕ್ಕಳು ರೀ ಮಂಗ್ಯನ ಮಕ್ಕಳು? ಇದ್ದಿದ್ದ ಬುಕ್ಕ ಹೊತ್ತಿಗೆ ಸರಿಯಾಗಿ ಎಣ್ಣೆ ಬೆಣ್ಣೆ ಕಾಣುವಲ್ತು, ಮತ್ತೊಂದು ಕೊಡೋ ಹೊನ್ನತ್ತೆವ್ವ ಅಂತ ಕೇಳ್ಕೊಂಡಿದ್ರು.
ಅಯ್ಯೋ ಪಾಪ ಪಾಪ ಪಾಪ.
ಏನ್ ಮಾಡೋದು ಪಂಡಿತರ, ನನ್ನ ಬಗ್ಗೆ ಅಯ್ಯೋ ಪಾಪ ಪಾಪ ಅಂತ ಮರಗಾಕ ನೀವು ಒಬ್ಬರು ಅದರಲ್ಲ.
ಅಲೇ ಮುಂಡೆದೆ ಮರಗಲೇಬೇಕು, ನೀನು ಹೊರಗಿನವ, ಎಷ್ಟಾಗ್ಲಿ ನನ್ನ ಕೈಲಿ ಬೆಳೆದ ಹುಡುಗ. ಅಷ್ಟೇ ಅಲ್ಲಪ್ಪ, ನೀನು ಹುಟ್ಟುವುದಕ್ಕೆ ಮೂಲ ಪೀಠಿಕೆ ಹಾಕಿದವನೇ ನಾನು.
ಹಾಗಾದ್ರೆ ನಾನು ಜಾರಣಿಯ ಮಗ. ಆಕಾಶದಲ್ಲಿರುವ ನಕ್ಷತ್ರವನ್ನು ಪಟ ಪಟನೆ ಹೊಡೆದು ಉದುರಿಸಬಲ್ಲೆ. ಸಮುದ್ರದ ಉಪ್ಪು ನೀರಿನಿಂದ ಮುಖ ತೊಳೆಯಬಲ್ಲೆ. ಆದರೆ ಕರ್ಣ ಕಠೋರವಾದ ಶಬ್ದವನ್ನು ಕೇಳಲಾರೆ ತಂದೆ, ಕೇಳಲಾರೆ. ತಂದೆ ಇದ್ದರೂ ತಬ್ಬಲಿಯಾಗಿದ್ದೆ. ಇಷ್ಟು ದಿವಸ ನಾನು ಒಂಟಿಯಾಗಿ ಬಿಟ್ಟು ಎಲ್ಲಿ ಹೋಗಿದ್ದೆಪ್ಪ? ನಿನ್ನ ಆಸ್ತಿ ಎಷ್ಟೈತಿ ಹೇಳು.
ಸುಮ್ಮನೆ ಆಸ್ತಿ ತರ್ತೇವೆ ಮಗನ, ಆಸ್ತಿಗೆ ನಿನ್ನ ಮಗ ಆಸ್ತಿಗೆ ಹೊಂಟ ನೀವು ನೋಡು. ನೀನು ಹುಟ್ಟುವುದಕ್ಕೆ ಮೂಲ ಕಾರಣ ನಾನೇ. ಅದರ ದೊಡ್ಡ ಸ್ಟೋರಿನೇ ಐತಿ ಮಗನ ಇದು.
ಹೆಂಗೆ?
ನಿಮ್ಮ ಅಜ್ಜ ಹೇಳ್ತಿದ್ದ ನೋಡ್ರಿ, ನನ್ನ ಮಗ ನೀವು ಆತ್ಮೀಯ ಸ್ನೇಹಿತರು, ಹೇಗಾದ್ರೂ ಮಾಡಿ ಅವನಿಗೆ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ರಿ ಅಂದೆ. ನಿಮ್ಮ ಅಜ್ಜನ ಮಾತಿಗೆ ಬೆಲೆ ಕೊಟ್ಟು ನಿನ್ನ ತಂದೆಗೆ ಹೇಳಿದೆ, ನೋಡಪ್ಪ ವಂಶೋದ್ಧಾರ ಬೆಳಿಬೇಕು, ಹೀಗೆ ಇರ್ಬೇಡ, ಮದುವೆ ಆಗು. ನಾ ಮದುವೆ ಆಗಣ್ಣವ, ನಿಮ್ಮ ಅಪ್ಪ ಅಲ್ಲ ಅನ್ನವ.
ಅಲ್ಲ ಅಲ್ಲ ಅಲ್ಲ,
ನಾ ಮದುವೆ ಆಗಂತಿದ್ದೆ, ನಿಮ್ಮ ಅಪ್ಪ ಅಲ್ಲ ಅನ್ನವ.
ನೀವು ನಮ್ಮಪ್ಪಗ ಮದುವೆ ಆಗು ಆಗು ಅಂತ ನೀವು, ನಮ್ಮಪ್ಪ ಬೇಡ ಬೇಡ ಅಂತ ನಮ್ಮಪ್ಪ, ನೀವು ಮದುವೆ ಆಗು ಆಗು ಅಂತ ನಮ್ಮಪ್ಪ ಬೇಡ ಬೇಡ ಅಂತ.
ಹ್ಞೂ
ಅಂದ್ರೆ ನಮ್ಮಪ್ಪ ಮದುವೆ ಬೇಡ ಆಗಿತ್ತು, ನಮ್ಮಪ್ಪ ಮದುವೆ ಮಾಡ್ಕೊಳ್ಳೋದು ನಿಮಗೆ ಬೇಕಾಗಿತ್ತು.
ಅಂದ್ರೆ ಏನೋ ಮಗನೇ, ಆಯ್ತು ಹಂಗನ್ನು ಪ್ರಯತ್ನ ನಿಮ್ಮ ಅಪ್ಪನ ಮದುವೆ ಮಾಡಿದ್ವಿ. ಮದುವೆ ಮಾಡ್ಕೊಂಡ ಮೇಲೆ 5 ವರ್ಷ ತನಕ ಅದು ಪಾಪ ನಿಮ್ಮ ಅಪ್ಪಗೆ ಮಕ್ಕಳೇ ಆಗಲಿಲ್ಲ,
ಅಯ್ಯೋ, ಒಟ್ಟ ಆಗಲಿಲ್ಲ,
ಆಗಲಿಲ್ಲ,
ಬಿಲ್ಕುಲ್ ಆಗಲಿಲ್ಲ.
ಆಗಲಿಲ್ಲ.
ನೀವು ಇದ್ದೂ ಆಗಲಿಲ್ಲ.
ಎಲ್ಲಿದು ಅದು ಎಲ್ಲಿ ಹಚ್ತೀವೋ ಮಗನೇ ಅದನ್ನು. ಹಂಗಾದ್ರೆ ಏನೋ ನಿನ್ನ ಹೆಂಡತಿ ಜಾತಕದಲ್ಲಿ ದೋಷ ಇರಬೇಕು, ಅಮಾವಾಸ್ಯೆ ದಿನ ನಿನ್ನ ಹೆಂಡತಿನ ನಮ್ಮ ಆಶ್ರಮ ಕರ್ಕೊಂಡು ಬಾ ನೋಡಿ ಹೇಳ್ತೀನಿ ಅಂದೆ.
ಹಾಂ ಹ್ಞೂ
ಯಥಾ ಪ್ರಕಾರ ಕರ್ಕೊಂಡು ಬಂದ ನೋಡಿ ಕಂಟಕ ಆಯ್ತಪ್ಪ ಜಾತಕದಲ್ಲಿ.
ಹ್ಞೂ
ಕಂಟಕ ಹಾಕ್ಬೇಕು, ಅದಕ್ಕೊಂದು ಹೋಮ ಮಾಡಿಸ್ಬೇಕು ಅಂದೆ.
ಹ್ಞೂ
ಹೋಮ ಹಾಕಿ ಒಂದು ಬೇರು ಕೊಟ್ಟೆ, ಆ ಬೇರಿನ ಪ್ರಭಾವದಿಂದ ನೀ ಹುಟ್ಟಿದೆ ಮಗನೇ.
ಓ, ಅಂದ್ರೆ ನಮ್ಮಪ್ಪ ಹುಟ್ಟಿಲ್ಲ, ಬೇರೆ ಹುಟ್ಟೇನಿ.
ಬೇರೆ ಹುಟ್ಟಿದೆ,
ಪಂಡಿತರ, ನಿಮಗೊಂದು ಮಾತು ಹೇಳ್ತೇನ್ರಿಪ್ಪ.
ಏನು?
ನಾನು ಅತ್ತಿ ಮನೆ ಸೊಸೆಯಾಗಿದ್ದರೆ ಕೆರಿನೋ ಬಾವಿನೋ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಿದ್ದೆ. ನನ್ನ ಹೆಂಡತಿ ನನಗೆ ಭಾಳ ಚಿತ್ರಹಿಂಸೆ ಕೊಡ್ತಾಳ್ರಿಪ್ಪ.
ಭಾಳ
ಬಡಿಯೋದು ಬಡಿಯೋದು ಮಾಡ್ತಾಳ, ಊಟ ಕೊಡಂಗಿಲ್ಲ.
ಆದರೂ ತಡ್ಕೊಂಡಿಲ್ಲ.
ಆಕಿ ಬೈತಾಳ ಬೈತಾಳ, ಆಕಿ ಬೈದಿದ್ದ ಬೇಡ. ಆಕೆ ಅಮಾಸಿಗೆ ಹುಣಿವೆ ಅಂತರೂ ನಾ ಹ್ಞೂ ಅನ್ಬೇಕು.
ಏನೇ ಹೆದರಕ್ಕೆ ಹೋಗ್ಬೇಡ.
ಇಲ್ಲ,
ಅಮಾವಾಸ್ಯೆ ದಿವಸ ಒಂದು ಒಳ್ಳೆ ತಾಯ್ತ ಮಾಡ್ತೀನಿ, ಅವಳು ಮಂತ್ರ ಕಲಿಸ್ಕೊಡ್ತೀನಿ ಒಂದೆರಡು ಅಷ್ಟು ಅಂದ್ಬಿಡು. ನೀ ಹೇಳ್ದಂಗೆ ಕೇಳ್ತಾಳ ಅಷ್ಟಲ್ಲ. ನೀ ಕುಂಡ್ರಂದ್ರೆ ಕುಂಡ್ರು, ಹೇಳಂದ್ರೆ ಹೇಳು, ಕುಂಡ್ರಂದ್ರೆ ಕುಂಡ್ರು, ಹೇಳಂದ್ರೆ ಹೇಳು.
ಹಂಗೆ ಅಷ್ಟು ಮಾಡ್ರಿ. ಅದೆಷ್ಟ ಖರ್ಚು ಬಂದರೂ ಚಿಂತಿಲ್ಲ, ಕಂತಿನ ಮೇಲೆ ಕೊಟ್ಟು ಮುಟ್ಟಿಸ್ತೀನಿ.
ಕಂತಿನ ಮೇಲೆ ಮಗನೇ ಸರಿಯಾಗಿ ಕೊಡೋದು ಗೊತ್ತಲ್ಲ, ಮತ್ತೆ ಕಂತಿನ ಮೇಲೆ ಹೊಂಟಿ ಮತ್ತೆ ಅಷ್ಟ ಮಾಡ್ತಾನೆ ಸುಮ್ಮನೆ.
ಅಷ್ಟು ಮಾಡ್ರಿ ನೀವು. ನಾವು ಆಕಿ ಮಾಡ್ತೇನೆ. ಆಕಿ ಐ ಬಾರ
ಏನು ಹೆಂಡತಿ ಹೆಸರು ಹೊಯ್ಕೊಡೋದು ಇನ್ನೂ ಬಿಡವಲ್ಲಲ್ಲ,
ಹೊಯ್ಕೊಳಕತ್ತಿದ್ದಿಲ್ಲ ನಾನು, ನೀನು ಹೊಗಳಕತ್ತಿದ್ದೆ.
ಮತ್ತೇನ್ ಮಾಡಕತ್ತಿ? ಏನ ಮನಿ
ನನ್ನ ಹೆಂಡತಿ ಹಂಗದಾಳ ಹಿಂಗದಾಳ ಭಾರಿ ಅದಾಳ ಭಯಂಕರದಾಳ ಅಂತೇಳಿ. ಬೇಕಾದ್ರೆ ಕೇಳ, ಪಂಡಿತರನ್ನ ಕೇಳ್ಬೇಕಾರ.
ಏ
ಪಂಡಿತರ ಹೌದನ್ರಿ?
ಈ ಇವ ಜೋಲ್ ಸುರಾಕತ್ತತಿ.
ಏ ಓ ಜೊಲ್ಲ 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 ವರ್ಷಗಳು ಹೋಯಪ್ಪ. ಓ ನೇತ್ರಾನಂದ,
ಅವ ನಿತ್ಯಾನಂದ, ಇವ್ರ ನೇತ್ರಾನಂದ ಗಣಮಕ್ಳು ಕಂಡೈತಿಲ್ಲ.
ನನ್ನ ಹೆಂಡತಿ ಬಂದೈತಿ.
ಓ ಬಂಗಾರು, ಇವಳೇನಾ ಬಂಗಾರು?
ಹಾ,
ಹೆಸರಿಗೆ ತಕ್ಕಾಗೆ ಬಂಗಾರು, ಜ್ಯೋತಿ ಮುತ್ತು, ರತ್ನದ ಹರಳು.
ನಾ ಹೇಳಕತ್ತಿದ್ದಿಲ್ಲ ನಿಮಗ, ನನ್ನ ಹೆಂಡತಿ ಹಂಗದಾಳ ಹಿಂಗದಾಳ ಭಾರಿ ಅದಾಳ ಭಯಂಕರದಾಳ ಅಂತೇಳಿ. ಈಗೂ ಹಂಗ ಅಂತೀನಿ. ಯಾರು ನನ್ನ ಹೆದರಿಕೆ ನನಗ?
ಹೆಂಗ್? ಹೌದು.
ನನ್ನ ಹೆಂಡತಿ ಪಾದ ಅವನವನ ಹಂದಿ ಪಾದ.
ಹಾ, ಓ ಘಟ್ರಂಡೆ ಗಂಡ
ಹಂಗೆ ನಾನು
ಹಂದೆಲ್ಲ ಇದು ನಂದಿ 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 ಪಾದ.
ಹಂಗ ಹೇಳು.
ಮತ್ತು ನನ್ನ ಹೆಂಡತಿ ಗುಣ ಊರೊಳಗಿನ ತಿಪ್ಪಿ
ತಿಪ್ಪಂದ್ರೆ ಅಷ್ಟು ವಿಶಾಲವಾದದ್ದು,
ಅದು.
ತಿಪ್ಪೆ ನಾನು.
ಏ ಹಂಗಲ್ಲ, ವಿಶಾಲವಾದದ್ದು.
ವಿಶಾಲವಾದದ್ದು.
ಯಾರೋ ಎಷ್ಟ ಕಸ ಹಾಕಿದ್ರು ಸುಮ್ಮಕಿರ್ತತಲ್ಲ.
ಯಾರೇ ಎಟ್ಟ ಕಸ ಹಾಕಿರು ಹೊಳ್ಕೊಂಡ್ಬಿಡ್ತದ.
ಹಾ, ಬೇಕಾದಂಗೆ
ಗುಂಡ, 2 ತಿಂಗಳಾಯ್ತು ನಮ್ಮ ಮನಿ ಒಳಗ ಕಸ ಬಹಳ ಸ್ಟಾಕ್ ಐತಿ, ಅದನ್ನ ತಂದ ಈ ತಿಪ್ಪಿಗೆ ಹಾಕಲ.
ವಾರಸ್ದಾರ ಅಷ್ಟಯ್ಯಪ್ಪ. ಮತ್ತು ನನ್ನ ಹೆಂಡ್ತಿ ಸಾಕ್ಷಾತ್ ಲಕ್ಷ್ಮೀ ದೇವಿ.
ಕುತ್ಕೊಂಡು ರೊಟ್ಟಿ ಬಡಿ ತವಿ ಅಲ್ಲೋ ಲಕ್ಷ್ಮೀ ದೇವಿ.
ಮತ್ತು ನನ್ನ ಇಂಥ ಹೆಂಡತಿ ನನಗೆ ಸಿಗ್ಬೇಕಾದ್ರೆ ನಂದು ಪೂರ್ವ ಜನ್ಮದ ಪುಣೆ
ಯಾಕೆ ಬಾಂಬೆ ಅಲ್ಲೇನು? ಪುಣ್ಯ ಅಂತ ಹೇಳ, ಪುಣ್ಯ ಅಲ್ಲಲ್ಲೇ ಪುಣ್ಯ.
ಪುಣೆ ಪುಣೆ.
ಏ ನೋದ ಕೆಳಗೆ ಮಂಗ್ಯಾನ ಮೇಲೆ ಜಗ್ ಜಗ್.
ನ್ಯಾ ನ್ಯಾ ಎಳಿ
ಓ ಏ ಹೌದಳ ಪುಣ್ಯ.
ಯವ್ವ ಪಂಡಿತ್ರ ಏನ ಅಂದನ್ರಿ ಪಂಡಿತ್ರವ.
ಆ ಏನಂತ ದೊಡ್ಡ ಗಂಡ ಅಪಭ್ರಂಶ ಏನ್ ಮಾತಾಡ್ದಿ?
ಪಂಡಿತ್ರ ಇವನ್ ಸುದ್ದಿ ಬಿಡ್ರಿ, ನನ್ನ ಸುದ್ದಿ ಕೇಳ್ರಿ.
ಹಾ ಹೇಳು ಬಂಗಾರು, ಹೇಳು.
ನಾನ್ ಹೇಳ್ತೀನಿ ಕೇಳ್ರಿ. ಹಿಂಡಕ್ಕೇನೈತ್ರಲ್ರಿ? ಅಯ್ಯಯ್ಯ, ಈ ಹಿಂದಲ್ರಿ, ಒಂದಾನೊಂದು ಕಾಲಾಗ್ರಿ.
ಈಗ ಒನ್ಸ್ ಅಪಾನ್ ಟೈಮ್
Once upon a time.
Sita, Tara, Ahalya, Mandodari ಇವರೆಲ್ಲ ನನ್ನ ಮುಂದೆ ಏನ್ರಿ? ನರ್ಚ್ ನರ್ಚ್ ನೋಡ್ತಿದ್ದೆ.
ಬಿಡ ಬಿಡು, ಎದಕ್ಕೆ ಮಾತಾಡ್ತೀವಿ? ಅನ್ನ ತಿನ್ನೋ ಬಾಯಿಲೆ ಉಪ್ಪಿಟ್ಟು ತಿನ್ನೋ ಮಾತು. ನೀನು ಒಂದು ಸಾಸಿವೆ ಬ್ಯಾಳೆ ಇದ್ದಂಗೆ ಅವರು.
ಅನ್ನ ಅನ್ನ ಹಂಗ ಅನ್ನ.
ಹಿಂದಕ್ಕೇನಿದ್ವಲ್ರಿ ಸೀತಾ
ಯಾರು ಅದನ್ನ ಹಿಂಗ್ ಹಿಂಗ್ ಮಾಡ್ತೀಯ? ಸೀತಾ ಅಲ್ಲ ಮಗಳೇ, ಸೀತಾ.
ಮತ್ತೆ ತಾರ,
ತಹರ ಅಲ್ಲ, ತಾರಾ.
ಮತ್ತೆ ಮಂಡಕ್ನರಿ ಚಂಡಕ್ನರಿ,
ಇಲ್ಲ ಮಂಡೋದರಿ.
ಮತ್ತೆ ಆ ಹಲ್ಲಿ,
ಇಲ್ಲ ಈ ಹಲ್ಲಿ ಅಹಲ್ಯ.
ಮತ್ತೆ ಧೂಪಾರ್ತಿ,
ದ್ರೌಪದಿ ಅಂತ ಹೇಳು.
ಮತ್ತೆ ಹೇಮದುಡ್ಡಿ ಮಲಾಮ್ಸ್,
ಇಲ್ಲ ನಿಮ್ಮ ಅವ್ವ ಜೆಂಡು ಮಾಂಸ.
ಹಚ್ಚಿ ತಿಕ್ಕ ಅವನ ತಲೆಗೆ ಅದನ್ನು. ಹೇಮರೆಡ್ಡಿ ಮಲ್ಲಮ್ಮ.
ಅವನ್ನೆಲ್ಲ ಕರ್ಕೊಂಡ್ಬಂದ ನಾನು ಹೆಂಡತಿ ಮುಂದೆ ನಿವಾಳಿಸಿ ಒಗಿಬೇಕು ನೋಡ್ರಿ.
ಹಂಗ ಹಂಗೆ ಐತಿ.
ಇದು ನಿಮ್ಮ ಪದರನ ಗಂಟು ಹಾಕೊಳ್ರಿ.
ಹಾಕೊಡ್ರಿ ಹಾಕೊಡ್ರಿ, ನಿಮ್ಗೆ ಸಲ್ಲಿಸ್ಬೇಕಾದ ಮಾಮೂಲು ಸಲ್ಲಿಸ್ತೀವಿ.
ಮಾಮೂಲು ಸಲ್ಸಾಕ ಬೇಕು.
ಇವರು ಓ
ಮಾಮೂಲು ಹಿರಿಯ ಇವ್ರಿಗೂ ಮಾಮೂಲು ಬೇಕಾ?
ಏ ಮಾಮೂಲು ಅಂದ್ರೆ ಏನ್ ತಿಳಿದಿ ಬಂಗಾರು? ಮಾಮೂಲು ಇಲ್ಲ ಈಗಿನ ಕಾಲದಾಗ ಯಾವ ಕೆಲಸ ಆಗಂಗಿಲ್ಲ. ಮಾಮೂಲು ಅಂದ್ರೆ ಹಂಗ ಬಂಗಾರದ ಆಭರಣಕ್ಕೆ ಒಪ್ಪ ಹಾಕಿದಂಗೆ.
ಇವರು ನಮ್ಮ ಒಪ್ಪ ಹಾಕಿದ್ರು ಗಪ್ಪ ಆಗೋವರೆಗೂ ಬಿಡೋದ ಇಲ್ಲ ಇವರು.
ಮತ್ತು ಒಂಟಿಷ್ಟ
ಪಂಡಿತ್ರ, ನಿಮ್ಮ ತಲೆ ಎಲ್ಲಿ ಬೋಳಿಸ್ರಿ?
ಐ ಗಂಡ ನನ್ನ ತಲೆಗೆ ಯಾಕೆ ಕಂಟು ಬಿದ್ದಿಲ್ಲ?
ಏನ ಮಾತಾಡ್ತೀನಿ ನೀನು? ಅವ್ರಿಗೆಲ್ಲ ಹಂಗ ಮಾತಾಡ್ತಾರೇನ?
ಹೇಳು ಹೇಳು ಬಂಗಾರು.
ಹಂಗೆಲ್ಲ ಮಾತಾಡಬಾರ್ದು ಅವ್ರಿಗೆ. ಊರಾಗ ನಾಲ್ಕು ಮಂದಿಗೆ ಬೇಕಾಗ್ಯಾರ ಅವ್ರು.
ನಾಲ್ಕ ಮಂದಿಗೆ
ಹ್ಞೂ.
ಇನ್ನಿಬ್ಬರಿಗೆ ಯಾಕೆ ಬೇಡಾದ್ರು?
ಯಾರವ್ರ?
ಮುಂದೆ ಹೊಯ್ಕೊಳ್ಳೋರಿಗೆ, ಹಿಂದೆ ಹಲಿಗೆಯವ್ರಿಗೆ.
ಝಟ್ ನಕ್ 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 ಝಟ್ ನಕ್ ನಕ್ ನಕ್. ಅಲ್ಲ ಮಗನ ಅಲ್ಲಿ ಯಾರ್ದು ಹೋಗ್ತದ.
ಹಿಂಗ ನೋಡ್ರಿ ಇವನ ಮಾತು, ಅಡ್ಡಿನೇ ಇಲ್ಲ ಬಡ್ಡಿನೇ ಇಲ್ಲ. ಅರ್ಧಾರಕ್ಕೆ 6 ವರ್ಷ ಹಿರಿಯ. ಇವಳ ಕೈಯಾಗ ನನ್ನ ಬಾಳೆವಂತ ಬಚಾವಾಗೈತ್ರಿ. ಮತ್ತೊಬ್ಬ ಯಾವ ಕೆರೆಗೆ ಹಗಲತ್ತ ಓಡತ್ತಿದ್ದಳ್ರಿ.
ಹೌದು ಹೌದು, ಮತ್ತೆ ರಾತ್ರಿ ಬಸ್ ಸಿಗೋದಿಲ್ಲ ನೋಡ್ರಿ.
12:30 ಮೇಲ್ಪಟ್ಟು ಸಿಗ್ತದಂತ. ಕಿಸಬಾಯಿ ಹಳೆ ಕಿಸಬಾಯಿ ಬಾ ಮುಚ್ಕೊಂಡು ನಿಂತ್ಕ.
ಸುಮ್ಮನೆ ನಿಂತ್ಕೊ ಪಾಪ.
ಹಿಂಗ ನೋಡು.
ಎಷ್ಟು ಎಷ್ಟು ಹಿಂಸೆ ಕೊಡ್ತಿ ಪಾಪ, ಅದಕ್ಕೆ ಎಷ್ಟು ತಳ್ಕೋಬೇಕು.
ಬಾಳ ಬಾಳ ತಡ್ಕೊಂಡ್
ಅಳಬೇಡ ಬಂಗಾರು, ನಾನಿದ್ದೀನಿ ಬಂಗಾರು, ಅಳಬೇಡ ಬಂಗಾರು.
ಯಪ್ಪ, ಎಷ್ಟು ಹೆಣ್ಣುಗಳ ಐತ್ ನೋಡು ಅಪ್ಪಂದು.
ಮೊದಲಿಂದ ನಮ್ಮ ಮನೆತನ ಹಂಗೈತಿ.
ಹಂಗ ತಗ ಮತ್ತ ನಿನಗಾರ ಐತೇನ?
ಸೇಮ್ ನಿಮ್ಮ ಅಪ್ಪನ ನೋಡ್ದಂಗ ಆಗದಲ್ಲ.
ಏ ನಮ್ಮಪ್ಪ ಇದ್ದಂಗ ಅದಾರ ಅವರು. ಪಂಡಿತ್ರ, ಮತ್ತ ಇನ್ನೊಂದ್ ಕೇಳೋದ್ ಮರ್ತಿದ್ದೆ ರೀ.
ಕೇಳು,
ನಿಮಗ ನೋಡಾಕ ಬರ್ತತೇನ್ರಿ?
ಈಗ ನೋಡಕತ್ತೀನಲ್ಲ.
ಅಯ್ಯಯ್ಯ, ನನ್ನ ಮಸಡಿ ಅಲ್ರಿ, ನನ್ನ ಕೈ.
ಹಾ, ಕೈ ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಹೇಳಬಲ್ಲೆವು.
ಹೇಳ್ಬಾರ್ದಮ್ಮ, ನೋಡ್ಬಾರ್ದು ನೋಡಿ, ಮಾಡಬಾರ್ದು ಮಾಡಿದ್ರು ಆಗಬಾರ್ದು ಆಗತ್ ನೋಡಿ. ಪಂಡಿತ್ರ, ನಿಮ್ಮ ತಲೆ ಎಲ್ಲಿ ಬೋಳಿಸ್ರಿ?
ಅಪ್ಪ ಸಲೂನ್ ಸಾಕಷ್ಟು ಅದಾವ, ಅಲ್ಲಿ ಹೋಗ್ ಮಗ. ನನ್ನ ತಲೆ ಗಂಟು ಬಿದ್ದಾನೆ. ಹಾ ಕುಂಬೆ, ಇದು ಕೈ, ಇದು ಕೈ, ಇದು
ಹಾ, ಅದು ಮತ್ತ ಅದು ಕೈ, ಮತ್ ಇದು
ಅದು ಗೊತ್ತೈತು ಮಗನೇ, ಕಾಲು.
ಗೊತ್ತಿಲ್ಲ ಏನೋ ಪಾಪ ಕಾಲ ಅನ್ನೋದು ಸಬಾಯ್.
ಆಹಾ, ಎಂತ ಅಮೃತವಾದ ಹಸ್ತ. ಆಹಾ,
ಅವನು ಮದುವೆಯಾಗಿ ಎಷ್ಟು ವರ್ಷ ಆಯ್ತು, ನಾನು ಆಕೆ ಕೈ ಮುಟ್ಟಿಲ್ಲ. ನೀವು ಬಗಲಾಗ ತೊಗೊಂಡಾಗ ಹೆಚ್ಚಿಗಾಗತ್ತೆ ಬಿಟ್ರಲ್ಲ.
ಯಾಕೆ ತಪ್ಪು ತಿಳ್ಕೊಂತೀರಿ?
ಹಾಂ ಹಾಂ
ಇದಕ್ಕೆ ನಿನ್ನ ಬುದ್ಧಿ ಇಲ್ಲ. ಇದ್ಯಾಕೆ ಮತ್ತೆ ನಡ್ಬರ್ಕ? ಏನಿಲ್ಲ, ಹೆಣ್ಮಕ್ಳು ಮನೆ ಕೆಲಸ ಅಂದ್ರೆ ಪಾತ್ರೆಗಳೆಲ್ಲ ತಿಕ್ಕಿ ತಿಕ್ಕಿ ಇಲ್ಲಿ ಅಂಗೈ ಒಳಗಿನ ಎರೆಲ್ಲ ಅಳಿಕ್ ಹೋಗಿರ್ತಾವ ಮಗನೇ.
ಹೆಣ್ಮಕ್ಳು ಪಾತ್ರೆನ ಯಾವ ಕೈಲಿ ತಿಕ್ತಾರ?
ಬಲಗೈಲಿ.
ಮತ್ತೆ ಎಡಗೈಲಿ ಹೇಗೆ ತಿಕ್ತಾರ?
ಹೇ ಅಪಭ್ರಂಶ. ಭವಿಷ್ಯ ಹೇಳ್ಬೇಕಾರೆ ಹೆಣ್ಮಕ್ಳದ್ದು ಎಡಗೈ ನೋಡ್ಬೇಕಾಗತ್ತೆ, ಗಂಡು ಮಕ್ಳದ್ದು ಬಲಗೈ ನೋಡ್ಬೇಕಾಗತ್ತೆ. ಎಲ್ಲ ತಲೆ ಕೆಡ್ಸಿ ಬಿಡ್ತಾರೆ ಮಗ ಇವ್. ಅದಕ್ಕೆ ಗೆರೆ ಎಳಕ್ ಹೋಗಿರ್ತಾವಲ್ಲ, ಇಲ್ಲಿ ಹಿಡಿದು ಹಿಂಗೆ ಪುಷ್ ಮಾಡಿದ್ರೆ ಇಲ್ಲಿ ಪಸ್ ಅಂತ ಗೆರೆ ಹೇಳ್ತಾವ ಮಗನೇ. ಶಂಖ ಶಂಖ ಚಕ್ರ ಚಕ್ರ ಚಕ್ರ, ಇದು ಏಕಚಕ್ರ ಸದಾ ಹೋಗಿ, ದ್ವಿಚಕ್ರ ರಾಜ ಪಂಡಿತ, ತ್ರಿಚಕ್ರ ದೇಶ ಸಂಚಾರಿ.
ಅಷ್ಟು ಚಕ್ರನ
ನೀನ್ ಹೆಂಡ್ತಿ ಒಂದು ಊರಾಗ ಒಂದು ತಿಂಗಳು ಸರಿಯಾಗಿ ನಿಲ್ಲುದು, ಇಡೀ ಆಲ್ ಇಂಡಿಯಾನ ಟೂರ್ ಮಾಡ್ತಾಳ ಮಗನೇ.
ಹೌದಾ?
ಇನ್ನು ಅನ್ನದ ರೇಖಾ. ಏ ಗುಂಡ, ನಿಮ್ಮ ಮನೆ ಸಾಕಷ್ಟು ಅನ್ನ ಐತಲ್ಲೋ.
ಓ ಅನ್ನ ಐತ್ರೆ ರೊಟ್ಟಿ ಎಷ್ಟದ ನೋಡ್ರಿ.
ಅನ್ನದ ರೇಖಾಲೇ ಮಗನೇ ಅದು. ಒಂದೇ ಮಾತಿನಾಗ ಹೇಳ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಅಕ್ಕಿ ಇರುವವರೆಗೂ ಅನ್ನಕ್ಕೆ ಕೊರತೆ ಇಲ್ಲ.
ಹಂಗ ಜ್ವಾಳ ಮಠ ರೊಟ್ಟಿಗೆ ಏನು ಕೊಡ್ತಿದ್ದಾರ ನೋಡಲ್ಲ.
ಅಂತೆಲ್ಲ ಹಂಗೈತಿ.
ನೀ ಎರಡು ತುಂಬಿಸ ಇಟ್ಟಿಯಲ್ಲ, ಏನಾರ ಬರ್ತೈತಿ.
ಇನ್ನು ಮಕ್ಕಳ ಫಲ, ಸಂತಾನ ಫಲ, ಮಕ್ಕಳು 1 2 3 4 6 ಜನ ಮಕ್ಕಳು ಗುಂಡ ನಿನಗೆ.
ಹಾ ಮಕ್ಕಳು ಅವನು ಹೇಳ್ರಿ ಮೊದಲು. ಓ 6 ಜನ ಮಕ್ಕಳು ಹೇಳ್ರಿ ಪಂಡಿತ್ರ, ಹೇಳ್ರಿ. ಅದ್ರಾಗ ನನಗೆ ಹುಟ್ಟವೆಷ್ಟು, ಮಂದಿ ಹುಟ್ಟವೆಷ್ಟು.
ಏನ್ ಮಾತಾಡ್ತೀರ? ನನಗೆ ಹುಟ್ಟವೆಷ್ಟ, ಮಂದಿ ಹುಟ್ಟವೆಷ್ಟ ಅಂತ ಕೇಳ್ತಿ.
ಅಪಭ್ರಂಶ ದಡ್ರಂಡೆ ಗಂಡ.
ಇದನ್ನ ಕೇಳಿದ್ರೆ ನಾಲ್ಕು ಮಂದಿ ನನ್ನ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಳಕಿಲ್ಲ.
ತಪ್ಪು ತಿಳ್ಕೊಳ್ರಿ ನೀವು. ನನಗೆ ಹುಟ್ಟವಂತಂದ್ರೆ ಗಂಡು ನನ್ನ ಹತ್ರ ಇರವು, ಇನ್ನು ಮಂದಿ ಹುಟ್ಟವಂತಂದ್ರೆ ಹೆಣ್ಣು.
ಕೊಟ್ಟ ಮನೆಗೆ ಹೋಗು.
ಅಯ್ಯಯ್ಯ ಪಂಡಿತ್ರ, ಎಷ್ಟು ಶಾಣೆ ಇತ್ತು ನನ್ನ ಗಂಡ.
ಗುಂಡ, ನೀವು ಒಂದ ಮಾತು ಹೇಳ್ಬೇಕಾದ್ರೆ ಮಗನೇ, ನಿನ್ನ ತಲೆ ಇಲ್ಲಿ ಇರಬಾರ್ದಾಗಿತ್ತು.
ನನ್ನ ತಲೆ ಸುದ್ದಿ ಭಾಳ ದೊಡ್ಡದೈತ್ರಿ.
ಹೆಂಗ?
ಮೊನ್ನೆ ಅಮೇರಿಕಾದವರು 80,000 ರೂಪಾಯಿ ಕೇಳಿದ್ರು,
ಕೊಡ್ಬೇಕಿತ್ತು.
ಕೊಡಂಗಿಲ್ಲ ಅನ್ನ.
ಯಾಕ?
ಇನ್ನೂ ಸ್ವಲ್ಪ ರೇಟ್ ಬರ್ಲಿ ಹೋಗಂದೆ.
ಓಹೋ,
ಫಾರಿನ್ನವರು 1.25 ಕೇಳಿದ್ರು ಒಂದು.
1,25,000 ಅಲ್ಲೇನು ಕೊಡಬೇಕಾಗಿತ್ತ?
ಹೌದೌದೌದು, ಕೊಡಂಗಿಲ್ಲ ಅನ್ನ, ಇನ್ನೊಂದು ಸ್ವಲ್ಪ ರೇಟ್ ಬರ್ತೈತೆ ಹೋಗಂತಂದೆ.
ಯಾಕೆ? ಓಹೋ, ಎಷ್ಟು ಕೇಳಿದ್ರು
ಆದ್ರೆ ನಮ್ಮ ಇಂಡಿಯಾದವರು ಪುಕ್ಷಟೆ ಕೇಳಿದ್ರು.
ಮಗನ, ನಿನ್ನ ತಲೆ ಯೋಗ್ಯತೆ ನಮ್ಮ ಇಂಡಿಯಾದವ್ರಿಗೆ ಗೊತ್ತೈತೆ, ಯಾವ ಮಕ್ಕಳು ಗೊತ್ತಿಲ್ಲ.
ಪಂಡಿತ್ರ, ನೀವ ಇಲ್ಲಿ ಕೈ ನೋಡ್ಸ್ಕೊಡಂಗಿಲ್ರಿ.
ಇಲ್ಲ ಇಲ್ಲ,
ಅದಕ್ಕ ಸಾಯಂಕಾಲ ನಮ್ಮ ಮನೆ ಕಡೆ ಬಂದ್ಬಿಡ್ರಿ, ಅಲ್ಲೇ ನೋಡಿ ಹೇಳ್ತೇನೆ.
ಇವಾಗಲೇ ಬರ್ಲಾ?
ಈಗ ಬ್ಯಾಡ್ರಿ, ಯಾಕ?
ಹಸಿಗೆಟ್ಟೈತಿ ಇದು ಪಂಡಿತ್.
ಸಾಯಂಕಾಲ ಅಂದ್ರೆ ಗೋಧೂಳಿ ಸಮಯದಲ್ಲಿ ದನದ ಹಿಂಡೆಲ್ಲ ಹೊಕ್ಕಿರ್ತಾವ, ಧೂಳಿನಾಗ ಯಾರಿಗೂ ನಮ್ಮ ಫೇಸ ಕಾಣಂಗಿಲ್ಲ.
ಹಾ. ಹ್ಞೂನ್ರಿ.
ಆ ಟೈಮ್ ನೋಡ್ಕೊಂಡು ಬರ್ತೀವಿ.
ಅಂದಾಗ ಇನ್ನೊಂದು ಕೇಳೋದು ಮರ್ತಿದ್ದೆ ರೀ ನಾನು.
ಕೇಳು.
ನೀವು ಅದಿರಲ್ಲ, ನೀವು ಅದಿರಲ್ಲ, ಹೊಟ್ಟಿಗೆ ಏನ್ ತಿಂತೀರಿ?
ಹಾ, ಅದನ್ನ ಅದನ್ನ ಒಂದು ಬುಟ್ಟಿ ಸಗಣಿ ತಿಂತೀನಿ ತಗೊಂಬ.
ಹೋಗಿ ಬುಟ್ಟಿ ಬುಟ್ಟಿ ತೊಂಬೋಗಿ ಸಗಣಿ ಹಿಡಿಯಕ್ಕೆ ಹೋಗ್ತೇನೆ.
ಬಾಯ್.
ಮನುಷ್ಯ ಅದಲ್ಲ, ನೀವು ತಿನ್ನೋದ ತಿಂತಿರಲೇ ಕೇಳೋ ಪದ್ಧತಿ. ನೀವೇನು ತಗೊಂತೀರಿ?
ಹಾಂ ಹಾಂ.
ಹಾ, ಹಂಗೆ ಕೇಳ್ಬೇಕೇನ್ರಿ ಪಂಡಿತ್ರೆ?
ಆಹಾರ ಏನು ತಗೊಂತೀರಿ? ತಿಂತೀರಿ, ತಗೊಂತೀರಿ?
ನೀವು ಹೊಟ್ಟಿಗೆ ಏನ್ ತೆಗೆದುಕೊಳ್ತೀರಿ?
ಏನಿಲ್ಲ, ಇವತ್ತು ನಮ್ಮದು ಉಪವಾಸ, ಆದರೂ ಅಲ್ಪೋಪಹಾರ.
ಅಯ್ಯೋ, ಉಪವಾಸ ಅವ್ರು ಏನು ತಿನ್ನಂಗಿಲ್ಲ.
ಉಪವಾಸ ಏನು ತಿನ್ನಾಗಿ ಅಲ್ಪೋಪಹಾರ, ಬರೀ ಅಲ್ಪೋಪಹಾರ, ಭಾಳ ಏನಿಲ್ಲ.
ಬೇಡ ಬಿಡ್ರಿ, ಬೇಡ ಬಿಡ್ರಿ.
ಹಾಂ.
ಒಂದು 2 ಕೆಜಿ ಸೇಬು ಹಣ್ಣು, 1 ಕೆಜಿ ದ್ರಾಕ್ಷಿ, 1 ಕೆಜಿ ದ್ರಾಕ್ಷಿ, 2 ಕೆಜಿ ಮೋಸಂಬಿ.
ಹಾಂ, 2 ಕೆಜಿ ಅಲ್ಪೋಪಹಾರ. ಹಾಂ.
ಆಮೇಲೆ ಏನಿಲ್ಲ, ಇನ್ನು ಕೇಳು, 1 ಕೆಜಿ ದ್ರಾಕ್ಷಿ, 1 ಕೆಜಿ ಗೋಡಂಬಿ, 1 ಕೆಜಿ ಬಾದಾಮಿ.
ನೀವು ಉಂಡಿದ್ರೆ ಬೇಷಿತ್ತು ಬಿಡ್ರಿ.
ಇಲ್ಲ, ಅಲ್ಪೋಪಹಾರ ಇದು, ಅಲ್ಪ ಉಪಹಾರ, ಅಲ್ಪ ಉಪಹಾರ.
ಇದು ಅಲ್ಪ ಏನ್ರಿ? ಮತ್ತೇನ್ ತರ್ಬೇಕ್ರಿ?
ಮತ್ತೇನಿಲ್ಲ. ಇದೆಲ್ಲ ಮುಗಿದ ಮೇಲೆ ಶುದ್ಧ ಹಸುವಿನ ಹಾಲು, ಜವಾರಿ ಹಸು ಇರ್ಬೇಕದು, ಒಂದು ಲೋಟ ಹಾಲು.
ಯಾಕ ಎಮ್ಮಿ ನಡೆಯಂಗಿಲ್ಲೇನ್ರಿ?
ಯಾವ ನೆನಪು ಮಾಡಬೇಡ, ಜಾಡಿಸ್ಕೊಂಡ್ಬಿಡ್ತೀನಿ ಆಯ್ತು.
ಯಾರೇ ಯಾರೇ ಅವ್ರಿಗೆ ಮಾಡ್ಕೊಂಡಿಲ್ಲ ಇನ್ನು. ನೀ ಏನ್ ಈಗ ಮಾಡ್ಕೊಂಡ್ಬಿಡತ್ತೆ, ವಾಂತಿ ಮಾಡ್ಕೊಂಡಿರ್ರಿ ಸರಿ.
ಮಗ ಅಭಿನಯ ಚತುರ.
ಹ್ಞೂ, ಅದು ಎಮ್ಮಿ ತಂದ ಮೇಲೆ ಚಾಲು ಆಕತ್ತ ಅವ್ರಿಗೆ. ನಾ ಎಮ್ಮಿ ತರಂಗಿಲ್ಲ ಬಿಡಯ್ಯಪ್ಪ.
ಅದು ಕುಡಿದ್ರ ಕುಡಿದ್ರ ಆಗತ್ತೆ.
ಆತ್ರಿ, ಎಮ್ಮಿ ಹಾಲು ತರಂಗಿಲ್ಲ, ಆಕಳ ಹಾಲನ್ನ ತಗೊಂಬಂದು ಅದ್ರಾಗ ಅಳಕಂಗ ಪಾಯಸ ಮಾಡ್ತೀನಿ ನಾನು.
ಆಕಳ ಹಾಲ ತಗೊಂಬ ಬಂಗಾರ.
ಆ ಪಾಯಸ ನೀವು ಬಾಯಾಗ ಹಾಕಿರ್ಕೊಳ್ಳೋ ಸರಳ ತೊಳೆಗೆ ಪಾಯಸ ಮಾಡ್ತೀನಿ ಸರ್.
ಮಾಡು. ಹಾಂ, ಎರಡು ಚರಿಗೆ ನೀರು ಹಾಕು, ಒಂದಿಷ್ಟ ಇಷ್ಟು ಹೆಸರುಬೇಳೆ ಹಾಕು, ದ್ರಾಕ್ಷಿ ಗೋಡಂಬಿ ಮಣಕ ಎಲ್ಲ ಹಾಕು. ಹಾಂ, ಮಾಡಿ ಇಟ್ಟರು. ನಾನು ಸಂಜೆ ಮುಂದೆ ಬಂದು ಕುಡಿದು ಮಕ್ಕೊಂಡ್ಬಿಡ್ತೇನೆ. ಮುಂಜಾನೆ ಎದ್ದು ಕೂಡ ಅದಕ್ಕೆ ಹೋಗ್ತೇನಲ್ಲ, ಅದ್ರ ನೀರೆಲ್ಲ ನೆಲ್ಲ ಹಿಂಗ್ಕೊಂಡು ಬರೀ ದ್ರಾಕ್ಷಿ ಗೋಡಂಬಿ ಅಷ್ಟೇ ಕಾಣ್ತಿರ್ತಾವೆ. ಹಿಂಗೆ ಬಂದು ಆ ಚಿಮ್ಡಿಗೆ ತೊಗೊಂಬಂದು ಇದು ದ್ರಾಕ್ಷಿ, ಇದು ಗೋಡಂಬಿ.
ಏ ಅದು ದ್ರಾಕ್ಷಿ ಗೋಡಂಬಿ ಸುದ್ದಿನೇ ಬೇಡ, ಒಂದು ಲೋಟ ಹಾಲಾದ್ರೆ ಸಾಕು.
ಪಾಯಸ ಬೇಡ, ಹಾಲು ಅಷ್ಟೇ.
ಬೇಡ ಬೇಡ, ಅದನ್ನ ನೆನೆಸ್ಕೊಂಡ್ರೆ ಅವನು ಬೇಡ.
ಆಯ್ತು ತಗೋರಿ. ಆಯ್ತ್ರಿ, ಆದಷ್ಟು ಬೇಗ ಬಂದ್ಬಿಡ್ರಿ, ನಾ ಎಲ್ಲ ಕಾಯ್ತಾ ಇರ್ತೇನೆ.
ಬಂದು ಬಿಡ್ತಿ.
ಸಂಜೆ ಹೊತ್ತಾಗಿ ಬಂದೆ ಹಿತ್ಲಾಗಿ, ನಾನು ಪ್ರೇಮಿಂತ್ರಿ ನಮ್ಮನಿ ಹಿತ್ಲಾಗಿ, ಅಕ್ಕ ಪಕ್ಕ ಎಲ್ಲ ನೋಡ್ತಾ ನಿಂತವ್ರಿ, ನೀನಾಗ ಬಂದೆ ರಾತ್ರಿ ಹೊತ್ತಾಗಿ.
ಆಯ್ತು ಬಂದು. ಹಾ.
ಪಂಡಿತರ.
ಊರಾಗ ನಾಲ್ಕು ಮಂದಿ ಹತ್ರ ಪಟ್ಟಿ ಹಾಕಿಸ್ಕೊಂಡು ಮದುವೆ ಮಾಡ್ಕೊಂಡೇನಿ.
ಅದ್ರಾಗ ನಂದ 501 ರೂಪಾಯಿ ಪಟ್ಟಿ ಐತಿ ಮಗನ.
ನಿಮ್ಮ ಹದ್ದಿನ ಕಣ್ಣು ನನ್ನ ಮನೆ ಮಾಳಿಗೆ ಮೇಲೆ ಬೀಳಬಾರ್ದು.
ಯಾಕೆ ತಪ್ಪು ತಿಳ್ಕೊಂತೀನಿ ಅಂತ ಮನುಷ್ಯ ಇಲ್ಲ ನಾನು. ಗುಡ್ಡ, ನೀನು ಹೇಳ್ತಂದ್ರೆ ಏನಪ್ಪ ನನಗ ಕಾಸ ಕಾಸ ನಮ್ಮ ಅಕ್ಕನ ಮಗಳಿದ್ದಂಗಪ್ಪ.
ಯಾರು? ಹಾ, ನಾನು ಹಂಗ ತಿಳ್ಕೊಂಡಿದ್ನಲ್ಲ, ಕಾಸ ಕಾಸ ನಮ್ಮ ಅಕ್ಕನ ಮಗಳಂತ.
ಏನು ಅದು ಆ ರೂಟ್, ಇದು ಈ ರೂಟ್, ಗೊತ್ತಾತ?
ಮತ್ತೆ ನಿಮ್ದು ಹೌದಾ? ಅಲ್ಲಿ ಬಿಡ್ರಿ, ಯಾರ ಅಕ್ಕನ ಮಗಳಾದ್ರೇನು, ನಮ್ಮ ಅಕ್ಕನ ಮಗಳಾದ್ರೆ ನಿಮ್ಮ ಅಕ್ಕನ ಮಗಳಾದ್ರೆ, ನನ್ನ ಹೆಂಡತಿ ಆದ್ರೆ ನಿಮ್ಮ ಹೆಂಡತಿ ಆದ್ರೆ.
ಹಾ ಹೌದು. ಹ್ಮ್. ಏಯ್
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಚೊಳಚ ಗುಡ್ಡ ದುಡುಗ. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಚೊಳಚ ಗುಡ್ಡ ದುಡುಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡುತ್ತ ಕಂಡ ವೀರ ಸ್ವರ್ಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡುತ್ತ ಕಂಡ ವೀರ ಸ್ವರ್ಗ. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಚೊಳಚ ಗುಡ್ಡ ದುಡುಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡುತ್ತ ಕಂಡ ವೀರ ಸ್ವರ್ಗ. ಚೊಳಚ ಗುಡ್ಡ ದುಡುಗ ಕಂಡ ವೀರ ಸ್ವರ್ಗ. ಚಾಳುಕ್ಯರಾಳಿದ ಬಾದಾಮಿ ನಾಡಿನ ಚೊಳಚ ಗುಡ್ಡದವರು ದೇಶ ರಕ್ಷಣೆಗಾಗಿ ಪ್ರಾಣ ಕೊಡಲು ಯಾವತ್ತೂ ಮುಂದಿವರು. ಚಾಳುಕ್ಯರಾಳಿದ ಬಾದಾಮಿ ನಾಡಿನ ಚೊಳಚ ಗುಡ್ಡದವರು ದೇಶ ರಕ್ಷಣೆಗಾಗಿ ಪ್ರಾಣ ಕೊಡಲು ಯಾವತ್ತೂ ಮುಂದಿವರು. ಅಂತ ಜನಗಳಲ್ಲೊಬ್ಬ ನಮ್ಮ ಶಿವಬಸವಯ್ಯರು ದೇಶಕ್ಕಾಗಿ ತಮ್ಮಯ ಪ್ರಾಣ ಮುಡುಪಾಗಿಟ್ಟವರು. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಚೊಳಚ ಗುಡ್ಡ ದುಡುಗ. ಕಾರ್ಗಿಲ್ ಯುದ್ಧದಾಗ ಹೋರಾಟ ಮಾಡುತ್ತ ಕಂಡ ವೀರ ಸ್ವರ್ಗ. ಚೊಳಚ ಗುಡ್ಡ ದುಡುಗ ಕಂಡ ವೀರ ಸ್ವರ್ಗ.
ಹೋಗ ಮಗನ.